ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಹಿಂದೆ ಕೋರ್ಟ್ ತೀರ್ಪು ಸಾಧಾರಣವಾಗಿ ಸಾರ್ವಜನಿಕ ವಲಯದಲ್ಲಿ ವಿಶ್ಲೇಷಣೆ ಅಥವಾ ವ್ಯಾಖ್ಯಾನಕ್ಕೆ ಒಳಪಡ್ತಾ ಇದ್ದಿದ್ದು ತೀರಾ ಕಡಿಮೆ, ಅಥವಾ ಸಾರ್ವಜನಿಕರು ಆ ತೀರ್ಪಿನ ವಿರುದ್ಧವಾಗಿ ಸಾರ್ವಜನಿಕವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಿದ್ದು ಕೂಡ ತೀರಾ ಕಡಿಮೆ. ತೀರ್ಪಿನ ವಿರುದ್ಧವಾಗಿ ಅಸಮಾಧಾನ, ಅತೃಪ್ತಿ ಇತ್ತು ಅಂತಾದ್ರೆ ಇನ್ನೊಂದು ಕೋರ್ಟ್ನಲ್ಲಿ ಅದನ್ನ ಪ್ರಶ್ನೆ ಮಾಡ್ತಾ ಇದ್ರು. ಸಾರ್ವಜನಿಕವಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ ಸಾಕಷ್ಟು ತೀರ್ಪು ಸಾರ್ವಜನಿಕವಾಗಿ ಚರ್ಚೆಗೆ ಒಳಪಡ್ತಾ ಇದ್ದಾವೆ. ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿಕೊಂಡು ಬಿಟ್ಟಿದ್ದಾರೆ. ಇತ್ತೀಚೆಗೆ ಅಂಥದ್ದೇ ಒಂದು ತೀರ್ಪು ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿತ್ತು. ಕೇವಲ ಚರ್ಚೆ ಮಾತ್ರ ಅಲ್ಲ, ಜನ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸೋಕೆ ಶುರು ಮಾಡಿಕೊಂಡಿದ್ರು. ಯಾವ ತೀರ್ಪು ಅಂದ್ರೆ ಅಲಹಾಬಾದ್ ಹೈಕೋರ್ಟ್ನ ತೀರ್ಪು. ಆ ತೀರ್ಪು ಯಾವ ರೀತಿಯಾಗಿತ್ತು ಅಂದ್ರೆ, ಬಾಲಕಿಯ ಸ್ತನ ಹಿಡಿಯುವುದು ಅಥವಾ ಆಕೆಯ ಪೈಜಾಮದ ದಾರವನ್ನ ಎಳೆಯುವುದು ಅಥವಾ ಆಕೆಯನ್ನ ಎಳ್ಕೊಂಡು ಹೋಗೋದು ಅತ್ಯಾಚಾರ ಅಥವಾ ಅತ್ಯಾಚಾರದ ಯತ್ನ ಆಗೋದಿಲ್ಲ ಅಂತ ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನ ಕೊಟ್ಟಿತ್ತು. ಆ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಸುಪ್ರೀಂ ಕೋರ್ಟ್ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಅಷ್ಟು ಮಾತ್ರ ಅಲ್ಲ, ಆ ತೀರ್ಪನ್ನ ತಡೆ ಹಿಡಿಯುವಂತ ಕೆಲಸವನ್ನು ಕೂಡ ಮಾಡಿದೆ. ಹಾಗಾದ್ರೆ ಏನು, ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಇತ್ತೀಚೆಗೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಸಾಕಷ್ಟು ಪ್ರಶ್ನೆ ಎದ್ದೇಳುವಂತಾಗಿದೆ. ಇತ್ತೀಚಿನ ಒಂದು ಬೆಳವಣಿಗೆಯನ್ನು ಗಮನಿಸಿದ್ವಿ. ದೆಹಲಿಯ ಹೈಕೋರ್ಟ್ನ ನ್ಯಾಯಮೂರ್ತಿ ಮನೆಯಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ನಡೀತಾ ಇದೆ. ಅದೇ ಸಂದರ್ಭದಲ್ಲಿ ಈ ಅಲಹಾಬಾದ್ ಹೈಕೋರ್ಟ್ನ ತೀರ್ಪು ಕೂಡ ಸಾಕಷ್ಟು ಚರ್ಚೆ ಅಥವಾ ನಾನಾ ರೀತಿಯಲ್ಲಿ ವ್ಯಾಖ್ಯಾನಕ್ಕೂ ಕೂಡ ಒಳಪಟ್ಟಿತ್ತು. ಏನು ವಿಚಾರ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ, ಯಾಕಂದ್ರೆ ಪ್ರತಿಯೊಬ್ಬರು ಗಮನಿಸಲೇಬೇಕಾಗಿರುವಂಥ ವಿಚಾರ. ದಯವಿಟ್ಟು ಕ್ಷಮಿಸಿ, ಒಂದಷ್ಟು ಪದವನ್ನ ಇಲ್ಲಿ ಅನಿವಾರ್ಯವಾಗಿ ಬಳಸಲೇಬೇಕಾಗತ್ತೆ. ಕುಟುಂಬ ಸಹಿತವಾಗಿ ಕುತ್ಕೊಂಡು ನೋಡುವಾಗ ಅಥವಾ ಕೇಳುವಾಗ ಮುಜುಗರ ಉಂಟಾಗುವ ರೀತಿಯಲ್ಲಿ ಇರಬಹುದು, ಆದರೆ ಅನಿವಾರ್ಯವಾಗಿ ಆ ಪದವನ್ನ ಬಳಸಲೇಬೇಕಾಗಿದೆ. ಏನು ವಿವರ ಅನ್ನೋದಕ್ಕೆ ಬರ್ತೀನಿ ಕೇಳಿ. ಬಂಧುಗಳೇ, ಇದು ಒಂದಷ್ಟು ವರ್ಷಗಳ ಹಿಂದೆ ಆದಂಥ ಇನ್ಸಿಡೆಂಟ್. ಅದು ಉತ್ತರ ಪ್ರದೇಶದ ಒಂದು ಭಾಗದಲ್ಲಿ ಬಾಲಕಿಯೊಬ್ಬಳು ರಸ್ತೆಯಲ್ಲಿ ನಡ್ಕೊಂಡು ಬರ್ತಿದ್ದ ಸಂದರ್ಭದಲ್ಲಿ ಪವನ್ ಮತ್ತೆ ಆಕಾಶ್ ಅನ್ನುವಂಥವ್ರು ಆ ಬಾಲಕಿಗೆ ಕಿರುಕುಳ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಬಾಲಕಿಯ ವಯಸ್ಸು ಕೇವಲ 11ರಿಂದ 12 ಮಾತ್ರ. ಯಾವ ಪರಿಯಾದಂಥ ಕಿರುಕುಳ ಅಂದ್ರೆ, ಆ ಬಾಲಕಿಯ ಸ್ತನವನ್ನ ಹಿಡಿದು ಎಳೆದಾಡೋಕೆ ಶುರು ಮಾಡ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಬಾಲಕಿಯ ಧರಿಸಿದ್ದಂಥ ಪ್ಯಾಂಟನ್ನ ಬಿಚ್ಚೋದಿಕ್ಕೆ ಪ್ರಯತ್ನವನ್ನ ಪಡ್ತಾರೆ, ದಾರವನ್ನ ಅವರು ಎಳೆದು ಬಿಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಬಾಲಕಿಯನ್ನ ಇಬ್ಬರೂ ಸೇರಿ ಪಕ್ಕದಲ್ಲೇ ಇದ್ದಂಥ ಒಂದು ಈ ಚರಂಡಿ ರೀತಿಯಾದಂಥ ಒಂದು ಜಾಗಕ್ಕೆ ಎಳ್ಕೊಂಡು ಹೋಗೋದಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆ ಬಾಲಕಿಗೆ ಆ ಕ್ಷಣಕ್ಕೆ 11ರಿಂದ 12ರ ವಯಸ್ಸಿನ ಆಸುಪಾಸು ಏನಾಗ್ತಿದೆ ಅನ್ನೋದು ಸ್ಪಷ್ಟವಾದಂಥ ಅರಿವಿರೋದಿಲ್ಲ. ಆದರೆ ಏನೋ ಆಗ್ತಿದೆ ಅನ್ನೋದು ಗೊತ್ತಿರುತ್ತೆ. ಆ ಕಾರಣಕ್ಕಾಗಿ ಆ ಬಾಲಕಿಯು ಕೂಡ ಕಿರ್ಚಾಡ್ತಾ ಇರ್ತಾಳೆ. ಆದರೆ ಅವರಿಬ್ಬರು ಮಾತ್ರ ಎಳ್ಕೊಂಡು ಹೋಗೋದಿಕ್ಕೆ ಪ್ರಯತ್ನವನ್ನ ಪಡ್ತಾ ಇರ್ತಾರೆ.
ಆಗ ಒಂದಷ್ಟು ದಾರಿ ಹೋಕರು ಅಲ್ಲಿ ಬರ್ತಾರೆ. ಬಂದಂತಹ ಕಾರಣಕ್ಕಾಗಿ ಅವರಿಬ್ಬರೂ ಕೂಡ, ಪವನ್ ಮತ್ತೆ ಆಕಾಶ್, ಆ ಬಾಲಕಿಯನ್ನ ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ಅಲ್ಲಿ ದಾರಿ ಹೋಕರು ಬರ್ದೇ ಇದ್ದಿದ್ರೆ ಅಥವಾ ಇನ್ಯಾರಾದ್ರೂ ಅಲ್ಲಿ ಮಧ್ಯೆ ಎಂಟ್ರಿ ಕೊಡದೇ ಇದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ, ಅಲ್ಲಿ ಏನು ಬೇಕಾದರೂ ಆಗುವಂತಹ ಸಾಧ್ಯತೆ ಇತ್ತು. ಕೊನೆಯದಾಗಿ ಅವರಿಬ್ಬರ ವಿರುದ್ಧ ಕೂಡ ದೂರು ದಾಖಲಾಗುತ್ತೆ. ಕೆಳ ಹಂತದ ನ್ಯಾಯಾಲಯ ಅವರಿಬ್ಬರಿಗೂ ಕೂಡ ಸಮನ್ಸನ್ನ ಜಾರಿ ಮಾಡುತ್ತೆ. ಏನಂತ ಸಮನ್ಸ್ ಅಂದ್ರೆ IPC section 376 ಅತ್ಯಾಚಾರ, ಹಾಗೆ ಪೋಕ್ಸೋ ಕಾಯ್ದೆಯ ಸೆಕ್ಷನ್ 18 ಅಪರಾಧ ಎಸಗೋದಿಕ್ಕೆ ಯತ್ನ, ಈ ಸೆಕ್ಷನ್ಗಳ ಅಡಿಯಲ್ಲಿ ಸಮನ್ಸನ್ನ ನೀಡಲಾಗುತ್ತೆ. ಅದನ್ನ ಅವರಿಬ್ಬರು ಕೂಡ ಪ್ರಶ್ನೆ ಮಾಡಿ ತಮ್ಮ ವಕೀಲರ ಸಹಾಯದ ಮೂಲಕ ಅಲಹಾಬಾದ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಅಲಹಾಬಾದ್ ಹೈಕೋರ್ಟ್ನಲ್ಲಿ ಈ ಅರ್ಜಿ ವಿಚಾರಣೆಗೆ ಬರುತ್ತೆ. ರಾಮ ಮನೋಹರ ನಾರಾಯಣ ಮಿಶ್ರಾ ನ್ಯಾಯಾಧೀಶರು ಇರ್ತಾರೆ. ನ್ಯಾಯಾಧೀಶರು ಇದ್ದಂಥ ಸಂದರ್ಭದಲ್ಲಿ ಅವರು ಒಂದು ಆದೇಶವನ್ನ ಕೊಡ್ತಾರೆ ಅಥವಾ ಈ ಸಮನ್ಸನ್ನ ತಿದ್ದುಪಡಿ ಮಾಡ್ತಾರೆ. ಯಾವ ರೀತಿಯಾಗಿ ತಿದ್ದುಪಡಿ ಮಾಡ್ತಾರೆ ಅಂದ್ರೆ 376 ಇತ್ತಲ್ಲ, ಅತ್ಯಾಚಾರ ಅಂತ ಇತ್ತಲ್ಲ, ಅದನ್ನ 354B ಅಂತ ಮಾಡ್ತಾರೆ, ಹಲ್ಲೆ ಅಥವಾ ಕ್ರಿಮಿನಲ್ ಬಲಪ್ರಯೋಗ. ಈ ಅತ್ಯಾಚಾರ ಅಂತ ಆದಾಗ ಅವರಿಬ್ಬರಿಗೂ ಕೂಡ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗತ್ತೆ. ಕೇವಲ ಹಲ್ಲೆ ಅಥವಾ ಕ್ರಿಮಿನಲ್ ಬಲಪ್ರಯೋಗ ಅಂತ ಆದಾಗ ಹೆಚ್ಚಿನ ಶಿಕ್ಷೆಗೆ ಅವರಿಬ್ರು ಕೂಡ ಒಳಪಡೋದಿಲ್ಲ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ 63,500 ರೂಪಾಯಿಗೆ 5 ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, 24x7 Kannada tour manager assistance, ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ 14 ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಹಾಗೆ ತೀವ್ರ ಸ್ವರೂಪದ ಲೈಂಗಿಕ ಹಲ್ಲೆ ಎನ್ನುವ ರೀತಿಯಲ್ಲಿ ಅದನ್ನು ತಿದ್ದುಪಡಿ ಮಾಡಿಬಿಡ್ತಾರೆ. ಅಂದ್ರೆ ಸಂಪೂರ್ಣವಾಗಿ ಇದೇ ಬದಲಾಗಿ ಹೋಗಿಬಿಡುತ್ತೆ. ಆ ಸಂದರ್ಭದಲ್ಲಿ ರಾಮ್ ಮನೋಹರ ನಾರಾಯಣ ಮಿಶ್ರಾ ಅವರು ತಮ್ಮ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾರೆ ಅಥವಾ ಆದೇಶದಲ್ಲಿ ಒಂದಷ್ಟು ವಿಚಾರವನ್ನು ಕೂಡ ಪ್ರಸ್ತಾಪವನ್ನು ಮಾಡ್ತಾರೆ. ಏನಂತ, ಬಾಲಕಿಯ ಸ್ತನವನ್ನ ಹಿಡಿದ ಮಾತ್ರಕ್ಕೆ ಅಥವಾ ಪೈಜಾಮದ ಆ ದಾರವನ್ನ ಎಳೆದ ಮಾತ್ರಕ್ಕೆ ಅಥವಾ ಚರಂಡಿಯ ಕಡೆಗೆ ಎಳ್ಕೊಂಡು ಹೋಗೋದಕ್ಕೆ ಪ್ರಯತ್ನವನ್ನ ಪಟ್ಟ ಮಾತ್ರಕ್ಕೆ ಅದನ್ನ ಅತ್ಯಾಚಾರ ಯತ್ನ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅತ್ಯಾಚಾರ ಅಥವಾ ಅತ್ಯಾಚಾರ ಯತ್ನ ಅಂತ ಹೇಳೋದಿಕ್ಕೆ ಇದಿಷ್ಟು ಸಾಕಾಗೋದಿಲ್ಲ, ಹೆಚ್ಚಿನ ಸಾಕ್ಷಿ ಇಲ್ಲ ಎನ್ನುವ ರೀತಿಯಲ್ಲಿ ತಮ್ಮ ಆದೇಶವನ್ನ ಕೊಡ್ತಾರೆ. ಜೊತೆಗೆ ಹೇಳ್ತಾರೆ, ಆ ಬಾಲಕಿ ಸಂಪೂರ್ಣವಾಗಿ ಬಟ್ಟೆ ತೆಗೆದಿರಲಿಲ್ಲ, ಇಂಥದ್ದೊಂದು ಪ್ರಯತ್ನ ಮಾತ್ರ ಆಗಿತ್ತು, ಇದನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ಅತ್ಯಾಚಾರ ಅಥವಾ ಅತ್ಯಾಚಾರ ಯತ್ನ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ ಎನ್ನುವ ರೀತಿಯಲ್ಲಿ ತಮ್ಮ ಆದೇಶವನ್ನ ನೀಡ್ತಾರೆ. ಈ ರೀತಿಯಾಗಿ ಆದೇಶವನ್ನ ಕೊಡ್ತಾ ಇದ್ದ ಹಾಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗಿತ್ತು. ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು, ಹಾಗಾದ್ರೆ ಇದನ್ನು ಏನಂತ ಹೇಳ್ತೀರಿ?
ನ್ಯಾಯಾಧೀಶರಾಗಿ ಇನ್ನೊಂದು ಮಾತನ್ನು ಕೂಡ ಹೇಳಿದ್ರು. ಅವರು ಅತ್ಯಾಚಾರಕ್ಕೆ ತಯಾರಿ ನಡೆಸ್ತಿದ್ದಾರೆ ಅಂತ ಹೇಳೋದಿಕ್ಕೆ ಸಾಧ್ಯ ಇಲ್ಲ, ಅವರ ಮಾನಸಿಕ ಸ್ಥಿತಿ ಆ ರೀತಿಯಾಗಿ ಇತ್ತು ಅಂತಲೂ ಕೂಡ ನಾವು ಹೇಳೋದಿಕ್ಕೆ ಸಾಧ್ಯ ಇಲ್ಲ ಎನ್ನುವ ರೀತಿಯಲ್ಲಿ ತೀರ್ಪಿನಲ್ಲಿ ಹೇಳಿದ್ರು. ಹೀಗಾಗಿ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೆ. ಇಂತಹ ತೀರ್ಪನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಂಡ್ರೆ ಸಾರ್ವಜನಿಕರ ಕತೆ ಏನು? ಸಾರ್ವಜನಿಕರಿಗೆ ನ್ಯಾಯ ಸಿಗೋದು ಯಾವ ರೀತಿಯಾಗಿ? ಆ 11 ವರ್ಷದ ಬಾಲಕಿಯ ಮನಸ್ಥಿತಿ ಹೇಗಾಗಿರ್ಬೇಡ? ಆ ಚಿಕ್ಕ ವಯಸ್ಸಿನಲ್ಲಿ ಇಂಥದ್ದೊಂದು ದೌರ್ಜನ್ಯ ಆದಾಗ ಅದನ್ನು ಜೀವನ ಪೂರ್ತಿ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ರಲ್ಲಿ ಈ ರೀತಿಯಾಗಿ ತೀರ್ಪು ಬಂದ್ಬಿಟ್ರೆ ಎಲ್ರಿಗೂ ಕೂಡ ಒಂದ್ ರೀತಿ ಲೈಸೆನ್ಸ್ ಅನ್ನ ಕೊಟ್ಟಂಗೆ ಆಗ್ಬಿಡುತ್ತೆ. ಅಂದ್ರೆ ಕೋರ್ಟೆ ಲೈಸೆನ್ಸ್ ಅನ್ನ ಕೊಟ್ಟಂಗೆ ಆಗ್ಬಿಡುತ್ತೆ. ನೀವು ಆರಾಮಾಗಿ ಇಷ್ಟನ್ನು ಮಾಡಬಹುದಪ್ಪ, ಮುಂದೆ ಮುಂದುವರಿಬೇಡಿ, ಆದ್ರೆ ಇಷ್ಟನ್ನು ಮಾತ್ರ ಮಾಡಬಹುದಪ್ಪ, ನಿಮಗೆ ಹೆಚ್ಚಿನ ಶಿಕ್ಷೆ ಆಗೋದಿಲ್ಲ, ಆರಾಮಾಗಿ ಬಚಾವಾಗಬಹುದು ಎನ್ನುವ ರೀತಿಯಲ್ಲಿ ಕೋರ್ಟೆ ಲೈಸೆನ್ಸ್ ಅನ್ನ ಕೊಟ್ಟ ಹಾಗಾಗುತ್ತೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ರು. ಇನ್ನು ಕೇಂದ್ರ ಸಚಿವೆ ಆಗಿರುವಂತಹ ಅನ್ನಪೂರ್ಣ ದೇವಿ ಕೂಡ ಈ ತೀರ್ಪಿನ ವಿರುದ್ಧವಾಗಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡಲೇಬೇಕು ಅಂತ ಹೇಳಿ ಒತ್ತಾಯಿಸಿದ್ರು. ಜೊತೆಗೆ ಸಾಕಷ್ಟು ರಾಜಕೀಯ ನಾಯಕರು ಹಾಗೆ ಕಾನೂನು ತಜ್ಞರು, ಕಾನೂನು ಪಂಡಿತರು ಇವರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅದರ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ ಕೂಡ ಈ ವಿಚಾರವನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ಯಾಕಂದ್ರೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು ಅಥವಾ ಜನ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡಲೇಬೇಕು ಅಂತ ಒತ್ತಾಯಿಸೋದಕ್ಕೂ ಕೂಡ ಶುರು ಮಾಡ್ಕೊಂಡಿದ್ರು. ಹಾಗಾಗಿ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡಿತ್ತು, ಸ್ವಯಂ ಪ್ರೇರಣೆಯಿಂದ ಪ್ರಕರಣವನ್ನ ದಾಖಲಿಸಿಕೊಂಡಿತ್ತು. ಇವತ್ತು ನ್ಯಾಯಮೂರ್ತಿಗಳಾಗಿರುವಂತ BR Gavai ಹಾಗೆ ಅಗಸ್ಟಿನ್ ಜಾರ್ಜ್ ಮಸಿ ನೇತೃತ್ವದ ಪೀಠದ ಮುಂದೆ ಅರ್ಜಿ ವಿಚಾರಣೆಗೆ ಬಂತು. ಆ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಇದು ಅತ್ಯಂತ ಗಂಭೀರವಾದಂಥ ವಿಷಯ. ಇಂತಹ ಆದೇಶ ಸಂವೇದನಾ ರಹಿತ ಅಮಾನವೀಯ ವಿಧಾನವನ್ನ ಪ್ರತಿನಿಧಿಸುತ್ತೆ. ನ್ಯಾಯಾಧೀಶರ ಸೂಕ್ಷ್ಮತೆ ಕೊರತೆಯನ್ನು ನೋಡಿ ನಮಗೆ ನೋವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ, ಉತ್ತರ ಪ್ರದೇಶ ಸರ್ಕಾರ ಹಾಗೆ ಇತರರಿಗೆ ನಾವು ನೋಟಿಸ್ ಅನ್ನ ಜಾರಿ ಮಾಡ್ತಾ ಇದ್ದೇವೆ, ಜೊತೆಗೆ ಈ ಆದೇಶವನ್ನ ತಡೆ ಹಿಡಿತಾ ಇದ್ದೇವೆ ಎನ್ನುವ ರೀತಿಯಲ್ಲಿ ಸ್ಪಷ್ಟವಾದಂಥ ಆದೇಶವನ್ನ ಹೊರಡಿಸಿದ್ದಾರೆ. ಜೊತೆಗೆ ಆ ತೀರ್ಪಿನ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ ಸುಪ್ರೀಂ ಕೋರ್ಟ್. ಒಟ್ಟು ಇಷ್ಟು ಆದಂತಹ ಬೆಳವಣಿಗೆ. ಏನ್ ಹೇಳಬೇಕು ಗೊತ್ತಿಲ್ಲ. ಇಂತಹ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವ್ಯಾಖ್ಯಾನ, ವಿಶ್ಲೇಷಣೆ ಎಲ್ಲವನ್ನೂ ಕೂಡ ಟೆಕ್ನಿಕಲ್ ಆಧಾರದ ಮೇಲೆ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ತೀರಾ ಟೆಕ್ನಿಕಲ್ ಅಂತ ಹೋದ ಸಂದರ್ಭದಲ್ಲಿ ಇಂತಹ ದೌರ್ಜನ್ಯ ಇನ್ನಷ್ಟು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಅಪರಾಧಿಗಳು ಆರಾಮಾಗಿ ತಪ್ಪಿಸ್ಕೊಳ್ಳುವಂಥ ಸಾಧ್ಯತೆಯನ್ನು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.